ಇವತ್ತು ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ಪ್ರಯುಕ್ತ ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನದಲ್ಲಿ ಅವರ ಹುಟ್ಟುಹಬ್ಬಕ್ಕೆ ಅನ್ನದಾನ ಮತ್ತು ಅವರ ಹೆಸರಿನಲ್ಲಿ ಪ್ರತಿ ಒಂದು ಜಿಲ್ಲೆಯಲ್ಲೂ ಕೂಡ ಅನ್ನದಾನ ನಡೀತಾ ಇದೆ. ಇದೇ ರೀತಿಯಾಗಿ ಮುಂದೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ರಂಗೋಲಿ ಸ್ಪರ್ಧೆ ನಡೀತಾ ಇದೆ. ಒಂದು ಎಲ್ಲ ಏರಿಯಾದಲ್ಲೂ ಕೂಡ ಒಂದೊಂದು ಅಪ್ಪು ಅಭಿಮಾನಿಗಳು ಅನ್ನದಾನ ಮಾಡ್ತಾ ಇದ್ದಾರೆ. ಇವತ್ತು ಸಂಜೆಯೂ ಕೂಡ 4 ಗಂಟೆಗೆ ಕೋರ್ಟ್ ಹತ್ರ ಅಲ್ಲೂ ಕೂಡ ಉಪ್ಪಿಟ್ಟು ಕೇಸರಿ ಬಾತು ಕೂಡ ಕೊಡ್ತಾ ಇದ್ದೀವಿ. ಆದರೆ ನಾವು ಮೊದಲು ಅಭಿಮಾನಿಗಳು ಮಾಡೋದಲ್ಲ, ರಾಜ್ಕುಮಾರ್ ಅವ್ರಿಗೂ ಮತ್ತು ಪುನೀತ್ ರಾಜ್ಕುಮಾರ್ ಅವ್ರಿಗೂ ಸರ್ಕಾರದ ವತಿಯಿಂದ ಪ್ರತಿ ವರ್ಷ ಸರ್ಕಾರದ ವತಿಯಿಂದ ಅವರ ಜನ್ಮದಿನೋತ್ಸವವನ್ನು ಆಚರಿಸಬೇಕು. ಒಂದು ಮೊದಲನೇದಾಗಿ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೂ ಮತ್ತು ಪುನೀತ್ ರಾಜ್ಕುಮಾರ್ ಅವರಿಗೆ ಭಾರತ ರತ್ನ ಕೊಡುವಂಥ ಒತ್ತಾಯ ಮಾಡ್ತಾ ಇದ್ದೀನಿ. ಇದನ್ನು ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ಮನವಿ ಸಲ್ಲಿಸೋದಕ್ಕೆ ಏರ್ಪಾಡು ಮಾಡ್ತೀವಿ. ಈ ಯಾವಾಗಲೂ ರಾಜ್ಕುಮಾರ್ ಅವರಿಗೆ ಇಷ್ಟೊತ್ತಾಗಲೇ ಭಾರತ ರತ್ನ ಕೊಡಬೇಕಾಗಿತ್ತು. ಆದರೆ ರಾಜ್ಯ ಸರ್ಕಾರ ಇನ್ನೂ ಅವರಿಗೆ ಶಿಫಾರಸು ಮಾಡೋಕ್ಕೆ ಕಡೆಗಣಿಸ್ತಾ ಇದೆ. ಕೇಂದ್ರ ಸರ್ಕಾರನೂ ಕೂಡ ಇದು ಒಂದು ಗಣನೀಯವಾಗಿ ತಗೊಂಡು ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತ, ಮರಣೋತ್ತರ ಪ್ರಶಸ್ತಿ ಕೊಡಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಇವತ್ತು ನಮ್ಮ ಮೈಸೂರಿನ ಅಪ್ಪು ಯುವಕರ ಬಳಗ ಅಪ್ಪು ಬಾಸ್ ವಿದ್ಯಾನಗರ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಕನ್ನಡ ಸೇನೆ ಕನ್ನಡಪರ ಹೋರಾಟಗಾರರು ಎಲ್ಲ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಇವತ್ತು ಪುನೀತ್ ರಾಜ್ಕುಮಾರ್ 50ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಇನ್ನೊಂದೇನೋ ವಿಶೇಷ ಅಂದರೆ ಇಲ್ಲಿ ಅಪ್ಪು ಅವ್ರಿಗೆ ಮಾಲಾರ್ಪಣೆ ಮಾಡಿ ಬಂದಂಥ ಎಲ್ಲ ಅಭಿಮಾನಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಪ್ರಸಾದ ಅಂತೇಳಿ ಎಲ್ಲರೂ ಅಡುಗೆಯನ್ನು ಮಾಡಿಸಿದ್ದಾರೆ. ಈಗಾಗಲೇ ಸಾವಿರಾರು ಜನಕ್ಕೆ ಆಗುವಷ್ಟು ಅಂತ ಎಲ್ಲ ಪ್ರಸಾದ ಎಲ್ಲ ಮಾಡಿಸಿದ್ದಾರೆ. ಜೊತೆಗೆ ಇನ್ನು ಕೆಲವು LIC ವಿಮಾ ಇದರಿಂದ ಅಪ್ಪು ಸ್ಟಿಕ್ಕರ್ ಮಾಡಿ ಎಲ್ಲ ಆಟೋಗಳಿಗೆ ಸ್ಟಿಕ್ಕರ್ ಅಂಟೋ ಕಾರ್ಯಕ್ರಮ ಮಾಡ್ತಾರೆ. ಅವರು ಒಂದು 2000 ಸ್ಟಿಕ್ಕರ್ಗಳನ್ನ ಹಾಕೊ ಬಂದಿದ್ದಾರೆ. ಇಡೀ ಸುಮಾರು ಬೆಳಿಗ್ಗೆಯಿಂದ ಸುಮಾರು ಒಂದು 50ರಿಂದ 60 ಗಾಡಿಗಳಿಗೆ ಅಪ್ಪು ಭಾವಚಿತ್ರ ಇರೋದು, ರಾಜ್ಕುಮಾರ್ ಅವರ ಭಾವಚಿತ್ರ ಇರೋದನ್ನ 50ನೇ ವರ್ಷ ನೆನಪಿಗಾಗಿ ಈ ಸ್ಟಿಕ್ಕರ್ಗಳನ್ನ ಮಾಡಿದ್ದಾರೆ. ಇದು ಏನಪ್ಪ ಅಂದರೆ ಇವತ್ತು ಅಪ್ಪುನ ನಾವು ಕನ್ನಡದ ಹೃದಯವಂತ ಅಂತ ಕರಿತೇವೆ. ಕರ್ನಾಟಕದಲ್ಲಿ ಹೆಚ್ಚು ಕೆಲಸ ಮಾಡುವಂಥ ವ್ಯಕ್ತಿ ಅಂದರೆ ಅಪ್ಪು. ಯಾರಿಗೂ ಗೊತ್ತಿರಲಿಲ್ಲ, ಅಷ್ಟೊಂದು ಅನಾಥಾಶ್ರಮ ಅವರ ಮರಣ ಆದಮೇಲೆ ಗೊತ್ತಾಯ್ತು ಅವ್ರ ಪವರ್ ಏನು ಅನ್ನೋದು. ಅಂತಂಥ ಪವರ್ ಸ್ಟಾರ್ ತೋರಿಸಿದ್ದಾರೆ. ಇವತ್ತು ಯಾರ್ಯಾರೋ ಸ್ಟಾರ್ಗಳೇನೋ ಮಾತಾಡ್ತಾರೆ, ಅದು ನಿಜವಾದ ಸ್ಟಾರ್ ಅಂದರೆ ಪುನೀತ್ ರಾಜ್ಕುಮಾರ್ ಅವರು, ಪವರ್ ಸ್ಟಾರ್ ಅವರು. ಪವರ್ ಸ್ಟಾರ್ ಮಾಡುವಂಥ ಕೆಲಸಗಳಿಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿದೆ. ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ಅಭಿಮಾನಿ ಬಳಗದಿಂದ ಮುಂದೆ ಇನ್ನಷ್ಟು ಭಾಳ ವಿಜೃಂಭಣೆ ಕಾರ್ಯಕ್ರಮ ನಡೀತದೆ. ಮತ್ತು ಇವತ್ತು ಅರಮನೆ ಮುಂದೆ 800 ಅಡಿ ಅಷ್ಟು ದೊಡ್ಡದಾಗಿರುವಂಥ ಚಿತ್ರವನ್ನು ಬಿಡಿಸಿದ್ದಾರೆ. ಮತ್ತು ಅದಲ್ಲದೆ JP Nagar, KG Koppalu ಈ ಕಡೆ ಎಲ್ಲರೂ 100 ಅಡಿ ಕನ್ವರ್ಟ್ ಮಾಡಿಬಿಟ್ಟು ಅಲ್ಲೂ ಸಹ ಪ್ರಸಾದ ವಿನಿಯೋಗವನ್ನು ಮಾಡ್ತಾ ಇದ್ದಾರೆ.